ನಮಸ್ಕಾರ.
ನಮಸ್ತೆ.
ಗುರುಜಿ, ಎಲ್ಲ ವಿಭಾಗದಲ್ಲೂ ಕೂಡ ಗುರು ಶಿಷ್ಯರು ಅಂತಂದಿರ್ತಾರಲ್ಲ, ಅವ್ರ ಸಂಬಂಧ ಯಾವ ರೀತಿ ಇರಬೇಕು, ಯಾವ ಥರ ಗಟ್ಟಿಯಾಗಿರ್ಬೇಕಂತ ಸ್ವಲ್ಪ ಹೇಳ್ತೀರಾ?
ಅವು ಲಕ್ಷಗಟ್ಟಲೆ ಇದ್ದಾವೆ. ಉದಾಹರಣೆಗೆ ಒಂದು ಇವಾಗ ನಿಮಗೆ ಪರಿಚಯ ಮಾಡಿಕೊಡ್ತೇನೆ.
ಹೇಳಿ ಹೇಳಿ ಹೇಳಿ.
ಇಬ್ಬರು ಸನ್ಯಾಸಿಗಳು, ಬ್ರಹ್ಮಚಾರಿಗಳು. ಗುರುಗಳು ಹೇಳ್ತಾರೆ, ಮಳೆ ಬರಂಗಾಗ್ತೈತಿ, ಬೇಗ ಹೋಗಿ ಬೆಟ್ಟ ದಾಟಿ ಹೋಗ್ಬೇಕು, ಹಳ್ಳ ದಾಟಿ ಹೋಗ್ಬೇಕು. ಅಲ್ಲಿ ಇಬ್ಬರು ಹೋಗಿದ್ದಾರೆ. ಆಗಲೇ ಮಧ್ಯಾಹ್ನ ಬಿಟ್ಟಾರೆ ಅಂದ್ರೆ ಸಂಜೆಗೆ ಆ ಕಡೆ ಹೋಗಿ ಮುಟ್ಟಿದ್ದಾರೆ. ಮಳೆ ಸಿಕ್ಕಾಪಟ್ಟೆ ಮಳೆ ಬಂದ್ಬಿಡ್ತು. ಅದು ಮಳೆ ಬಂದ್ರೆ ನಾಲ್ಕು ನಾಲ್ಕು ಅಡಿ, ನಾಲ್ಕು ನಾಲ್ಕು ಆಳದಷ್ಟು ನೀರು ಬರ್ತದೆ ಹಳ್ಳದಾಗೆ. ಆ ಕಡೆ ಹೋಗಿ ನೋಡ್ತಾರೆ, ಕಾಡದು, ಅಲ್ಲಿ ಯಾರು ಇಲ್ಲ ಇಲ್ಲ, ಒಂದೇ ಒಂದು ಹೆಣ್ಮಗಳು ಗರ್ಭಿಣಿ. ಅಲ್ಲಿ ಕಟ್ಟಿಗೆ ಆರಿಸಿ ಬಂದು ಕಟ್ಟೆ ಕಟ್ಕೊಂಡು ಅದನ್ನ ಗಂಟು ಬಂದು ನಿಂತ್ಕೊಂಡಾಳೆ. ಇವ್ರು ಹೋಗಿ ನೋಡಿದ್ರು ಅವಳನ್ನ, ನೋಡಿ ಮತ್ತೆ ಮುಂದೆ ಕಟ್ಟಿಗೆ ತಗೊಳ್ಳೇಬೇಕು ಹೋಮ ಹವನಾದಿಗಳಿಗೆ. ಕಟ್ಟ ಆರ್ಸ್ಕೊಂಡ್ರು. ಆರ್ಸ್ಕೊಂಡು ಬಂದು, ತಾಯಿ ನೀರು ಜಾಸ್ತಿ ಆಗೈತಿ, ಹೆಂಗೆ ಹೋಗ್ತೀಯ ಮನೆಗೆ ಏನು ಅಂತ. ಇಲ್ಲಪ್ಪ, ಎಲ್ಲ ದೇವ್ರ ಮೇಲೆ ಹಾಕಿ ನಿಂತ್ಕೊಂಡೇನಿ, ನಾ ಬರ್ಬೇಕಾದ್ರೆ ಮಳೆ ಏನು ಇದ್ದಿಲ್ಲ, ಈಗ ಬಂದ್ಬಿಡ್ತು ಮಳೆ, ಹಳ್ಳ ದಾಟಕ್ಕಾಗಲ್ಲ ಅಂತ ಹೇಳ್ತಾಳೆ. ಆವಾಗ ಒಬ್ಬ ಫಸ್ಟ್ ನಂಬರ್ ಸೆಕೆಂಡ್ ನಂಬರು ಅಂತ ಹೇಳ್ತಾನೆ ನಿಮಗೆ. ಫಸ್ಟ್ ನಂಬರು ಸನ್ಯಾಸಿ ಬಂದು, ಏನಮ್ಮ ಮತ್ತೆ ಆಗಲ್ಲಲ್ವ ನಿನ್ಗೆ ಇಲ್ಲಿಂದ ಹೋಗೋಕೆ, ನನ್ನ ಭುಜದ ಮೇಲೆ ಕುಂದಿರ್ತೀಯ ನೀನು, ನಾನು ಆ ಕಡೆ ಹೊಳೆ ದಾಟಿಸ್ಲಾ ಅಂತ. ಆಯ್ತಪ್ಪಾಜಿ ಅಂದ್ಲ ಅವಳು. ಅಷ್ಟೊತ್ತೆ ಎರಡನೇ ನಂಬರು, ಲೇ ಹೆಣ್ಮಗಳು ಮುಟ್ಟಬಾರ್ದು, ಗರ್ಭಿಣಿ ಬೇರೆ, ಯಾವ ಜಾತಿನೋ ಏನೋ ಅದು ಇದು ಭಯಕತ್ಬಿಟ್ಟ. ಅವು ನನ್ನ ಲೆಕ್ಕದಾಗ ತಾಳಲಿಲ್ಲ ಅವರು. ಬಡ ಬಡ ಅಮ್ಮನ ಭುಜದ ಮೇಲೆ ಕುಂದಿರ್ಸ್ಕೊಂಡು ಹೊಳೆ ದಾಟಿಸಿ ಆ ಕಡೆ ಬಿಟ್ಟು ಬರ್ತಾ ಇದ್ದಾರೆ. ಅಷ್ಟೊಳಗೆ ಇವನು ಒಜ್ಜಿ ಇಲ್ಲಲ್ಲ ಸೆಕೆಂಡ್ ನಂಬರ್, ಅವನು ಆಗಲೇ ಹೋಗಿ ಗುರುಗಳ ಹತ್ರ ಹೇಳಕತ್ಬಿಟ್ಟಾನ, ಯಾರು ಗೊತ್ತಿಲ್ಲ, ಯಾವಳ ಗೊತ್ತಿಲ್ಲ, ಯಾರು ಹೆಂಡ್ತಿನೋ ಏನೋ ಎಂಥದು ಅದು ಇದು ತುಂಬ ತಲೆ ಗುರುಗಳು ತುಂಬಕತ್ತಾನೆ. ಅವ್ರು ಸುಮ್ಮನೆ ಹ್ಞೂ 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 ಹೇಳ್ತಾನೆ ಇದ್ದಾರೆ. ಅಷ್ಟೊತ್ತಿಗೆ ದಡಕ್ಕೆ ಬಿಟ್ಟಿದ್ನಲ್ಲ ಫಸ್ಟ್ ನಂಬರ್, ಅವನು ಗುರುಗಳ ಹತ್ರ ಬಂದು ನಮಸ್ಕಾರ ಮಾಡ್ದ. ಮಾಡಿ, ಗುರುಗಳೇ ಕಟ್ಟಿಗೆನ ನೆನ್ಸ್ಕೊಂಬಿಟ್ಟೆ ಅಂದರೆ ಒಂದು ನನ್ನ ಮಗಳೊಬ್ಳು ಭುಜದ ಮೇಲೆ ಕುಂದ್ರಿಸ್ಕೊಂಡ್ ಬಂದೆ ಹಿಂಗೆ ಅಂತ. ಎಲ್ಲಿ ಬಿಟ್ಟು ಬಂದೆ ಆಕೆ ನಾ ಭುಜದ ಮೇಲೆ ಕುಂದ್ರಿಸ್ಕೊಂಡು? ಇಲ್ಲ, ನಾನು ಹೊಳೆ ಪಕ್ಕದಾಗ ಬಿಟ್ಟು ಬಂದೆ ಅಂತ. ಇವನ್ ನೋಡೋ ಲೋಫರ್ನ ಆಕಿನ ತಲೆಗೆ ಇಟ್ಕೊಂಬಂದಾನೆ, ನನ್ನ ಮಠ ತಂದಾನೆ ಅಂತ. ಅರ್ಥ ಆಯ್ತಾ? ಇವ್ರು ಭುಜದ ಮೇಲೆ ಇಳಿಸಿ ಬಂದ್ಬಿಟ್ರು, ಅಲ್ಲಿ ಬಿಟ್ಟಾಯ್ತು ಅವ್ರನ್ನ.
ಹಾಂ.
ಅವಳನ್ನ ಇವನು ತಲೆಗೆ ಇಟ್ಕೊಂಬಂದಾನಲ್ಲ ಗುರುಗಳಿಗೆ ಹೇಳಕ್ಕೆ.
ಹ್ಞೂ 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 ಹ್ಞೂ.
ಅದೇ ಗುರು ಶಿಷ್ಯರು ಅಂದ್ರೆ ಯಾರೇ ಚಾಡಿ ಮಾಡಿದ್ರು, ಹೆಂಗ್ ಮಾಡಿದ್ರು, ಯಾಕೆ ಮಾಡಿದ್ರು, ಏನ್ ಮಾಡಿದ್ರು, ಇವ್ನು ಮಾಡಿದ್ ಕರೆಕ್ಟ್ ಐತಿ ಎಲ್ಲ ಅರ್ಥ ಮಾಡ್ಕೊಂಡ್ರು. ಅರ್ಥ ಮಾಡ್ಕೊಂಡು ಅದನ್ನ ವಿವರಣೆ ತಿಳಿಸಿದ್ರು. ಸೆಕೆಂಡ್ ನಂಬರ್ನ ಒಪ್ಲಿಲ್ಲ ಅವರು.
ಹೌದು ಹೌದು
ಫಸ್ಟ್ ನಂಬರು, ನೀನೇನೋ ಬಂದ್ಬಿಟ್ಟೆ ಗಂಡ್ಮಗ, ಹೆಣ್ಮಗಳು ಜಾತಿ ತಗೊಂಡು ಏನ್ ಮಾಡ್ತೀಯ?
ಹೌದು ಹೌದು ಹೌದು.
ಹಂಗೆ ಗುರು ಶಿಷ್ಯರೊಳಗೆ ಇಂಥದ್ದು ಕೋಟಿಗಟ್ಟಲೆ ಇದಾವೆ, ಒಂದೋ ಎರಡೋ ಅವೆಲ್ಲ.
ಅಂಡರ್ಸ್ಟ್ಯಾಂಡಿಂಗ್ ಇರಬೇಕು ಗುರು ಶಿಷ್ಯರಂದರೆ. ಧನ್ಯವಾದ ಗುರುಗಳೇ.
ಆಯ್ತು, ಒಳ್ಳೇದು.